ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ಒಂದು ಆ, ಅತ್ಯದ್ಭುತವಾಗಿರ್ತಕ್ಕಂಥ ಸಾಕ್ಷಿಯನ್ನ ನಾವು ಮೃತ್ಯುಂಜಯ ಮಠ ಮಂದಿರದಲ್ಲಿ ನಾವು ಕೇಳಲಿಕ್ಕಿದ್ದೇವೆ. ದಂಪತಿಗಳು ಭಯಂಕರವಾದಂಥ ಪರಿಸ್ಥಿತಿಯ ಮಧ್ಯದಲ್ಲಿ ಆದಿ ಹಾದು ಹೋದಂಥ ಸಮಯದಲ್ಲಿ ವೈದ್ಯರ ಬಳಿಗೆ ಹೋದಾಗ ವೈದ್ಯರು ಗರ್ಭಿಣಿಯಾಗಿರ್ತಕ್ಕಂಥ ನಮ್ಮ ಮುಂದೆ ಇರತಕ್ಕಂಥ ಸಹೋದರಿ ರೂಪಮ್ಮ ಅವರು ಮಗು ಉಳಿಯುವ ಹಾಗೆ ಇಲ್ಲ, ಸಿಜರಿನ್ ಮಾಡಿ ಮಗುವನ್ನು ತೆಗಿಬೇಕಾಗುತ್ತೆ ಎಂಬುದಾಗಿ ಹೇಳಿದಂಥ ಸಮಯದಲ್ಲಿ ಪ್ರಾರ್ಥನೆ ಮೊರೆ ಮನವಿಯನ್ನ ರಮೇಶ್ ಅವರು ಕೊಟ್ಟಂತ ಸಮಯದಲ್ಲಿ ಪ್ರಾರ್ಥನೆ ಮಾಡಲಾಗಿ ದೇವರು ಎಂತಹ ಕಾರ್ಯವನ್ನು ಅವರ ಜೀವಿತದಲ್ಲಿ ಜರುಗಿಸಿದರು ಈ ಸಮಯದಲ್ಲಿ ಅವರ ಬಾಯಿಂದ ನಾವು ಕೇಳೋಣ. ಹೆಸರು ಹೆಸರು ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅವರು. ನಿಮ್ದು ಯಾವ ಊರು?
ಚಿಕ್ಕಲಪರ್ವಿ.
ಚಿಕ್ಕಲಪರ್ವಿ. ಏನಾಗಿತ್ತು ನಿಮ್ಮ ಜೀವಿತದಲ್ಲಿ ಈ ಸಮಯದಲ್ಲಿ? ಸಂಕ್ಷಿಪ್ತವಾಗಿ ಆ, ನೀವು ದೇವರ ನಾಮದ ಮಹಿಮೆಗೋಸ್ಕರವಾಗಿ ನಿಮ್ಮ ಸಾಕ್ಷಿಯನ್ನು ಹಂಚಿಕೊಳ್ಳಿ.
ನಮಗೆ ಇದು ಒಂದು ವರ್ಷ ಆಯ್ತು ಮಗ.
ಹ್ಮ್.
ಫಸ್ಟಿಗೆ ಹಾಸ್ಪಿಟ್ಲಿಗೆ ಹೋದೆವು, ಅರಕೆರೆ ಹಾಸ್ಪಿಟ್ಲಿಗೆ.
ಹಾ. ಹ್ಮ್.
ಅರಕೆರೆ ಹಾಸ್ಪಿಟ್ಲಿಗೆ ಹೋದಾಗ ಆತದ ಡೆಲಿವರಿ ಆತ ಅಂತ ಹೇಳಿದ್ರೆ ಒಂದು ಇವತ್ತು ಆತ ಅಂತ ಹೇಳಿದ್ರೆ ಜಲ್ದಿ ಆಗಲಿಲ್ಲ.
ಹಾ ರೀ.
ಒಂದಿನ ಅಲ್ಲಿ ಇಟ್ಕೊಂಡ್ರೆ ಒಂದಿನ ಎಲ್ಲ ಇಟ್ಕೊಂಡ್ರೆ ಬೇಗ ಆಗಲಿಲ್ಲ.
ಹ್ಮ್.
ಮತ್ತೆ ಏನಂತ ನಿಮಗೆ ಮುಂದಕ್ಕೆ ಕಳಿಸ್ಬಿಡ್ತಾರೆ. ರಾತ್ರಿ ಒಂದು ಗಂಟೆಯಲ್ಲಿ ರಾಯಚೂರು ಕಳಿಸ್ರಿ.
ಹ್ಮ್. ಹಾ.
ರಾಯಚೂರು ಕಳಿಸಿ ನಾವೇನು ಮಾಡ್ಬೇಕು, ಒಂದು ಗಂಟೆಗೆ ಹೋದ್ರೆ ಅಲ್ಲಿ ಹೋಗಿ ಅಡ್ಮಿಟ್ ಮಾಡಿದ್ರೆ ಕೂಸು ಉಳಿಯಲ್ಲ, ನೀವು ಸಿಜರಿಂಗ್ ಮಾಡ್ಬೇಕು, ತೆಗಿಬೇಕಂತ ಹೇಳಿದ್ರೆ.
ಹ್ಮ್. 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 ಹ್ಮ್.
ನಾನಂದ ಭಯ ಬಿದ್ದೆ ಒಂದು ಗಂಟೆಗೆ. ನಿಮಗೆ ಫೋನ್ ಹಚ್ಚಿದ್ನೆ, ಅಯ್ಯ ಹೆಂಗೆ ಮಾಡ್ಬೇಕ ಹಿಂಗಂತಂದ್ರೆ ಅಯ್ಯ ಅಂದೆ.
ಹ್ಮ್. ಹ್ಮ್. ಹ್ಮ್.
ನೀವೇನು ಮಾಡೋ ಪ್ರೇಯರ್ ಮಾಡಿದ್ರೆ ಏನಾಗಲ್ಲಪ್ಪ ರಮೇಶ, ಎಲ್ಲ ಆರಾಮಾಗುತ್ತಂದ್ರೆ.
ಹ್ಮ್. ಹ್ಮ್. ಓಕೆ.
ಮತ್ತೆ ಬೆಳಗ್ಗೆ ಮುಂಜಾನೆ ಮತ್ತೆ ರಾತ್ರಿ ಬೆಳಗ್ಗೆ ಮುಂಜಾನೆ ಮತ್ತೆ ಮಾಡಿದ್ನೆ ನಿನಗೆ, ಅಯ್ಯ ಸಿಜರಿಂಗ್ ಮಾಡಿ ಹಿಂಗೆ ಮಾಡ್ತಾರೆ ಮತ್ತೆ ಹೆಂಗೆ ಮಾಡಮ್ಮ ಅಂತ ಪ್ರೇಯರ್ ಮಾಡಮ್ಮ ಮತ್ತೆ ಪ್ರೇಯರ್ ಬೆಳತನ ಆಗುತ್ತೆ ಪ್ರೇಯರ್ ಮಾಡಿದ್ವಿ.
ಹಾ. ಹ್ಮ್. ಹ್ಮ್.
ಬೆಳತನ ನಿಮಗೆ ಫೋನ್ ಹಚ್ಚಿದೆ, ಅವ್ರ ಕಡೆ ನನಗೆ ಹಚ್ಚಿದ್ರೆ ನಿಮಗೆ ನಾನು ಫೋನ್ ಹಚ್ಚಿದ್ನೆ, ನಿಮಗೆ ಈ ಕಡೆ ಹಚ್ಚಿದೆ ಹಚ್ತೇನೆ.
ಹಾಂ ರೀ, ಹಾಂ ರೀ. ಹಾಂ ರೀ.
ಅದಕ್ಕೆ ಕೂಸು ಉಳಿಯಂಗಿಲ್ಲ ಅಂದರೆ ಏನು ಮಾಡ ದೇವ್ರ ಕಡೆ ಭಾರ ಹಾಕಿ ನಾನು ಸುಮ್ಕೆ ಆದ್ನೆ.
ಹ್ಮ್. ಹ್ಮ್. ಹ್ಮ್.
ಹನ್ನೊಂದು ಹನ್ನೆರಡು ಗಂಟೆ ನಾರ್ಮಲ್ ಡೆಲಿವರಿ ಆಯ್ತು.
ಹಾಂ ರೀ.
ನಾರ್ಮಲ್ ಡೆಲಿವರಿ ಆಯ್ತು, ಎಲ್ಲ ಸಿಜರಿಂಗ್ ಇಲ್ಲ ಏನಿಲ್ಲ, ಎಲ್ಲ ನಾರ್ಮಲ್ ಆಗಿಬಿಡ್ತೆ.
ಓಕೆ. ಹಾಂ. ಹಾಂ.
ನಾರ್ಮಲ್ ಆಗಿಬಿಡ್ತೆ. ನಮಗೆ ಭಾಳ ಸಂತೋಷ ಆಗ್ಬಿಡ್ತೆ ದೇವ್ರ ಮ್ಯಾಗ.
ಓಕೆ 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 ರೂಪಮ್ ಅವ್ರು ಹೇಳ್ತಾರೆ ಅಲ್ಲಿ ಏನಾಯ್ತು, ಯಾಕಂದ್ರೆ ಅವರು ಅಲ್ಲಿ ಫ್ಯಾಕ್ಟ್ ಆಗಿದ್ದಂಥವ್ರು, ಅವರಿಗೆ ಸಮಸ್ಯೆ ಏನಾಗಿತ್ತು ಅಂತೇಳಿ ಅವ್ರಿಗೆ ಗೊತ್ತಿರುತ್ತೆ. ಅಮ್ಮ, ನಿಮ್ಮ ಸಾಕ್ಷಿ ಹೇಳ್ರಿ ಅಮ್ಮ. ಆ ಸಮಯದಲ್ಲಿ
ನಾನು ಪ್ರೇಯರ್ ಮಾಡಿದಿಲ್ಲಯ್ಯ, ನಾನು ಅಯ್ಯ ಕಷ್ಟ ಬೀಳಕತ್ನಿ
ನೀವು ಅರಕೇರಿಯಲ್ಲಿ ಹಾಸ್ಪಿಟ್ಲಲ್ಲಿ ಇದ್ರೆ ಮತ್ತೆ ಅಲ್ಲಿಂದ ಬೇರೆ ಕಡೆ ನಿಮ್ಮನ್ನ ಕಳಿಸಿದ್ರಾ?
ಬೇರೆ ಕಡೆ ಫಸ್ಟ್ ಅರಕೇರಿಯಲ್ಲಿ ಇದ್ದೇವೆ.
ಹಾ.
ಅರಕೇರಿಲಿಂದ ಮತ್ತೆ ರಿಮ್ಸಿಗೆ ಕಳಿಸಿಬಿಟ್ರಯ್ಯ ಹೋಗಿ.
ಹಾ ಅಮ್ಮ, ಯಾಕಂದ್ರೆ ಅಲ್ಲಿ ಮಗು ಏನಾಗಿದೆ ಅಂತ ಹೇಳಿದ್ರು ಅಲ್ಲಿ?
ಏನಿಲ್ಲ ಆಗ್ತದ, ಇನ್ನೊಂದು ಎರಡು ದಿನ ನಾಲ್ಕು ಗಂಟೆ ಮರು ಇದಾಗ್ತದೆ ಅಂತಂದ್ರೆ ಆಮೇಲೆ ಪರ್ಕದ ಆಗಲ್ಲ ಆಗವಲ್ತು ಆಗವಲ್ತು ಅಂದ್ಕೇಸಿ ಆಮೇಲೆ ಮತ್ತೆ ಬೇರೆ ಕಡೆ ರಿಮ್ಸಿಗೆ ಕಳಿಸ್ಬಿಟ್ರಯ್ಯ.
ಹ್ಮ್. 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 ಹಾ.
ರಿಮ್ಸಿಗೆ ಕಳ್ಸ್ಯಾರ. ಆಮೇಲೆ ಬೆಳತನಲ್ಲಿ ಮೈ ಮೇಲೆಲ್ಲ ನೋಡಿದ್ರೆ ಆಗಲಿಲ್ಲ, ಏನಿಲ್ಲ.
ಹಾ.
ಮತ್ತೆ ಅಯ್ಯ ನಿಮಗೆ ಈ ಕಡೆ ರಮೇಶಿಗೆ ಫೋನ್ ಮಾಡಿದಂಗೆಲ್ಲ ನಿಮಗೆ.
ಹಚ್ಬೇಕಯ್ಯ ಫೋನು.
ಹೌದೌದು.
ಹಚ್ಚಂಗಲಯ್ಯ ಆಗುವಂತಂತಯ್ಯ ಅಂತ ಅಂದಂಗಲಯ್ಯ. ಮತ್ತೆ ಗಳೆಲ್ಲ ಕಾದ ಕೇಸಿ ಆಮೇಲೆ ಶುಕ್ರವಾರ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಆಯ್ತಯ್ಯ.
ಹ್ಮ್. Praise Lord, hallelujah. Caesarean ಮಾಡ್ಬೇಕಂತ ಹೇಳಿದ್ರು. ದೇವರು ಅದ್ಭುತವಾಗಿ ಮಗು ಉಳಿಯಲ್ಲ ಅಂತೇಳಿ ಆ ತಾಯಿ ಗರ್ಭಿಣಿ ಆ ಒಂದು ಸಮಯದಲ್ಲಿ ಅವ್ರಿಗೆ ಭಯ ಪಡ್ತಾರೆ ಅಂತೇಳಿ ಕೆಲವೊಂದು ವಿಷಯಗಳು ಹೇಳಿಲ್ಲ ಅಂತೇಳಿ ನಾನು ಅನ್ಕೊಂತೀನಿ. ಯಾಕಂದ್ರೆ ಗಂಗಪ್ಪ ಗಂಗಪ್ಪ ಅವ್ರ ಲೈನಲ್ಲಿ ಇದ್ರು. ನಾವು ಪ್ರಾರ್ಥನೆ ಮಾಡುವಂತ ಸಮಯದಲ್ಲಿ ಎಲ್ಲ ವಿಸ್ತಾರವಾಗಿ ಅವ್ರಿಗೆ ಹೇಳಿರುವಂತ ಸಂಗತಿಗಳನ್ನು ನಾನು ಕೇಳಿಸಿಕೊಂಡಂತವನಾಗಿದ್ದೇನೆ. Hallelujah, praise Lord. ಅದ್ಭುತವಾಗಿ ರೂಪಮ್ಮ ಅವರು ರಮೇಶ್ ದಂಪತಿಗಳ ಜೀವಿತದಲ್ಲಿ ಯಾವ ಮಗು ಉಳಿಯಲ್ಲ, ಸಿಸರಿನ್ ಮಾಡ್ಬೇಕಾಗುತ್ತೆ ಅಂತೇಳಿ ಹೇಳಿದ್ರು. ಅದೇ ಮಗುವನ್ನ ದೇವರು ರಕ್ಷಿಸಿ ಕಾಪಾಡಿ ಪ್ರಾರ್ಥನೆ ಸಹಾಯದಿಂದಲೇ ಅದ್ಭುತ ಮಾಡಿದ್ದಾರೆ. ದೇವರಿ ಸಾಕ್ಷಿಯನ್ನ ಆಶೀರ್ವದಿಸಲಿ. ಆಮೇನ್. ಪ್ರೈಸ್. ಒಂದು ವರ್ಷ ಆಯ್ತು ಈ ಘಟನೆ ನಡೆದು. Hallelujah, praise Lord. ಅದಕ್ಕೆ ಬಂದು ಬೇಗ ಸಾಕ್ಷಿ ಹೇಳ್ರಿ ಅಂತಂದ್ರೆ ತುಂಬಾ ಲೇಟ್ ಆಯ್ತು. ಹಲ್ಲೆಲೂಯಾ. ದೇವರ ಈ ಕುಟುಂಬವನ್ನ ಆಶೀರ್ವಾದ ಮಾಡಲಿ. ಯಾಕಂದ್ರೆ ಒಂದು ವರ್ಷದ ನಿಮಗೆ ಸರಿಯಾಗಿ ನೆನಪಿರಲ್ಲ ಆ ಸಮಯದಲ್ಲಿ ಏನೇನು ನಡೆದಿದೆ ಅಂತ. Hallelujah, praise lord. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆಮೇನ್.